ಬರ್ರಿ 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 ಬರ್ರಿ, ಯಾರಿಗೆ ಬೇಕು ಕಾರ್ಯನ ಬಾರೆ ಹಂಚಿಕೊಂಡು ಯಾರಿಗೆ ಬೇಕು ಬರ್ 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 ಪಟ್ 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 ಕೊಟ್ಬಿಡ್ತೀನಿ.
ಬಂದಿದೇವ್ರಿ, ನಿಮ್ಮ ಮಾಲ ಐತೇನ್ರಿ ಪಕ್ಕಾ ಜವಾರಿ.
ಎಲ್ಲಿಗೆ ಯಾಕೆ ಬಂತ ನಿನ್ನ ಸವಾರಿ?
ಈ ಹಣ್ಣು ನೋಡಾಕ ಬಂದೀನಿ. ಮೊದಲ ಮೊದಲು ಈ ಹಣ್ಣಿನ ರೇಟ್ ಎಷ್ಟಂತ ನೀ ಮೊದಲು ಹೇಳ.
ಏ ನನ್ನ ರೇಟ್ ಐತಿ ಬಾರಿ ದುಬಾರಿ, ಮಾಡ್ಕೊಬೇಡಿ ಕಾರ್ಬಾರಿ.
ತಿಂದೇನ?
ಅಯ್ಯಯ್ಯಪ್ಪ, ಈ ರೇಟ್ ಭಾಳ ಕಾಣಿಸ್ತದೆ ಇದು. ಅಂದ್ರೆ ಎಷ್ಟ ರೇಟ್ ರೀ ಅದು? ನೂರು ಅದು ನೂರ ಎಪ್ಪತ್ತು
ಏ ಮಾಡ್ಕೋಬೇಡ ಹೆಣ್ಣಿನ ಮ್ಯಾಗ ಸೊಕ್ಕ. ಒಂದ್ ಹಣ್ಣಿಗೆ ಐದ್ ರೂಪಾಯಿ ಆಗತ್ತ, ತೆಗಿ ಮೊದಲ್ ರೊಕ್ಕ.
ಇಷ್ಟ ಇದ್ರ ಕಿಮ್ಮತ್ತು. ನಾ ಯಾನ್ ಹೇಳಿದ್ರ
ಏ ತಿಂದ ಮ್ಯಾಗ ಗೊತ್ತಾಕತಿ ಅದ್ರ ಗಮ್ಮತ್.
ಕೊಟ್ರೆ ತಿನ್ಬೇಕಲ್ಲ. ಏನ ಹಣ್ಣು ಅಲ್ಲಿ ಅದ ಇಲ್ಲಿ ಅದ ಪಕ್ಕಡದಲ್ಲಿ
ಅಲ್ಲೇ ಐತಿ, ಅಲ್ಲೇ ಐತಲ್ಲ ಬುಟ್ಟಿ ಕಾಂತತಿಲ್ಲ.
ತೊಗರಿದಾವನ್ರಿ? ಈಕಿನೆಲ್ಲೇ ನೋಡೇನಿ, ಈಕಿನೆಲ್ಲೇ ನೋಡೇನಿ.
ತೆಗಿ ಮೊದಲ್ ರೊಕ್ಕ,
ಬಡಿ ತಂದೂರಿ.
ಅದ್ರಾಗಿಂದ ಆರ್ಸ್ಕೊಂಡ್ ತಿನ್ನುದಿ.
ಇದ್ರಂಗ
ತಿಂದೇನ?
ತಿಂದಿನ ಕರೆ ರೀ, ಯಾವ ರುಚಿನೇ ಇಲ್ರಿ.
ಟೀ ಟಿಸಕ್ಕ ಬೆಂಕಿ ಪಿರ್ರ.
ಕೆಟ್ಟ ಒಗರ್ ಒಗರಿ ಅದಾವ.
ನಿನಗೆ ಯಾಕೆ ಬಂತ ಈ ಬುದ್ಧಿ? ಅವ್ರ ಮಕ್ಕಳಿಗೆ ಹೇಳ್ತಾರೋ ತಿದ್ದಿ.
ತುರುಸು ತುರುಸು.
ಯಾರಪ್ಪ ಹೇಳಿದ್ರಿ ಯಾನ ಆತದ? ನಮ್ಮ ತಲೆ ಕೂದಲು ನಮ್ಮ ತಿಳಿಯೋದಾಗ್ಯದ, ನಮ್ಮದೇ ಹಡ್ದ ಹನ್ನ ನಮ್ಮದೇ ಹಡ್ದ ಹನ್ನೆರಡು ಆಗ್ಯದ.
ಉಳ್ಳಾಡಾಕ್ ಬಂದಿರೇನ್ರಿ?
ಯಾರು ಯಾರು ಹೇಳು ಹೇಳು ಉಪಯೋಗ.
ಉಳ್ಳಾಡಾಕ್ ಬಂದಿರೇನ್ರಿ?
ಮವ ನಿನ್ನ ಲವ್ ಬಾಳ ಲೈಸ, ಒಗ್ಗೆ ಬರೋ ಡಿಂಗ್ ಟಕ್ ಡ್ಯಾನ್ಸ. ಹುಡುಗ ನಿನ್ನ ಲವ್ ಬಾಳ ಲೈಸ, ಒಗ್ಗೆ ಬರೋ ಡಿಂಗ್ ಟಕ್ ಡ್ಯಾನ್ಸ. ನಾ ನಿನ್ನ ಮಿಸ್ಸೆಸ್
ಯಾರಿಕೆ ಯಾರಿಕೆ?
ಲಸ್ಮೋ.
ಎದಕ್ ಎದಕ್ ಬಂದಿ ಎದಕ್ ಬಂದಿ ಎದಕ್ ಬಂದಿ ಎದಕ್ ಬಂದಿ?
ಲೇ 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 ಸಿದ್ಯಾ, ಇದ್ಯಾನ್ ಲೇ ಈ ಹುಡುಗಿ ಮೇಲೆ ನಿನ್ನ ಮಸಲತ್ತ?
ನಾ ಕೊಟ್ ನಾ ನಾ ಕೊಟ್ಟಿನಿ ಹೇಳಿ ಭಾಳ ಸವಲತ್ತ.
ಶಾಂತಿ. ಈಕಿನೆಲ್ಲೇ ನೋಡೇನಿ. ಬಡಿ ತಂದೂರಿ. ಏ
ಸಿದ್ಧ, ಇವಳಿಗಾಗಿ ಆಗಿ ನೀ ನಾ ಪೆದ್ದ, ನೀ ಹಾಕ್ಬ್ಯಾಡ್ಲೇ ವಿಷಯದ ಮದ್ದ.
ನೀ ಪೆದ್ದಾದ್ರ ನನಗೇನು ಸಂಬಂಧ ದೋಸ್ತ? ನಾನೇ ನೋಡಿ ಹಂಗಾಗಿ ನೋಡು ಈಗಿನ ಕಾಲಾಗ ಮೂ ಮೂರು ವರ್ಷ ಆಯ್ತು ಹಿಂಗ ಆಗಿನ ದೋಸ್ತ, ಯಾನ್ ಮಾಡ್ಲಿನ?
ಏ ಟಿಸಿನಿ, ಏ ಟಿಸಿನಿ.
ಏ ಕಿಸನ್ಯಾ ಸುಮ್ಕೊಂಡ್ರು. ಏ ಇಬ್ರಿಗೆ ಯಾಕೆ ಬಂತ ಬತ್ತ? ಅವ ಏನು ಆದ್ರೂ ಬರಂಗಿಲ್ಲ ದೋಸ್ತ.
ಒಣಕಿ
ಅಲ್ಲ ಹಿಂಗ್ ಹೇಳ್ಕೊತ ಹೋದ್ರ ಆಗೋದಿಲ್ಲ. ಸುಮ್ನ ಹಾಕ್ರಿ ಲಗ್ನದ ಸಾಕಂತ.
ಒಣಕಿ ನೋಡಿರೇನ್ರಿ? ಒಣಕಿ ನೋಡಿರೇನ್ರಿ?
ನನಗ್ ಗೊತ್ತಿಲ್ಲ.
ಹಾ,
ಆಗ್ಲಿ, ಲಾಸ್ಟ್ನೇದೊಂದ್ ಮಾತಾಡ ಹೇಳ.
ವಿಮಲ್ ಅದಾವೇನ್ರಿ?
ಹಿಂಗ ನೀವು ಬಡದಾಡಿದ ಕಾದಾಡ್ರ ಆಗಂಗಿಲ್ಲ. ಒಂದ್ ಪ್ರಶ್ನೆ ಕೇಳ್ತೀನಿ, ಯಾರ್ ತಟ್ಟ ಅಂತ ಉತ್ತರ ಹೇಳ್ತೀರಿ ಅವ್ರ ಹೆಂಡತಿ ನಾನು.
ಬಗಳ್ಬೇಡ ಬಗಳ್ಬೇಡ.
ಮೊದಲು
ಶಾಂತಿ.
ಆಯ್ತು ಹೇಳ.
ಮೊದಲು ಬರಬರ ಹೇಳು, ಅದು ಉತ್ತರ ನಾನೇ ಕೊಡ್ತೀನಿ ಮೊದಲು.
ಯಾಕೆ ಅವಸರ ಐತೆ ಮನೆಗೆ ಹೋಗುದು?
Thank you thank you thank you thank you.
ಹೋಗುದು ಹೋಗಿ ಉಣ್ಲಿ. ಹೇಳ, ಈ ಪ್ರಪಂಚದಲ್ಲಿ ಮೂವತ್ತಾರು ಮೂವತ್ತಾರ್ನೂರ ಐದು ನದಿಗಳಿವೆ. ಆ ನದಿಯಲ್ಲಿ ಅರಳಿದ ಹೂ ಯಾವುದು?
ಅದು ಅದು ಮಲ್ಲಿಗೆ ಹೂವು.
ಅಲ್ಲ.
ಅದು ಅದು ಮಲ್ಲಿಗೆ ಅಲ್ಲಲೇ, ಅದು ಸ ಸ ಸಂಪಿಗೆ ಹೂವು.
ಏ ಟಕಳೆ, ಅದು ಅಲ್ಲ.
ಅದೂ ಅಲ್ಲ.
ಇದು ಅಲ್ಲಂದ್ರ ಆತದ್ಲೇ ಮಗನ ಕ್ಯಾಂಪ್ಗೆ.
ಅದು ಅಲ್ಲ. ಹೇಳಿ.
ಹೇಳ್ಬಿಡು ನೀನು.
ಮೂರ್ನೂರ ಅರವತ್ತೈದು ನದಿಗಳಲ್ಲಿ ಯಾವ್ದಂದ್ರ ಶರೀರ್, ಅದ್ರ ಅರಳಿದ ಹೂ ಅದು ನಾನೇ.
ಸಿದ್ಧ.
ಏ ಟಿಸಿನಿ.
ಏ ಕಿಸ್ನೆ ಸುಮ್ಕೊಂಡ್ರ.
ನಿಂದೆ ಬಪ್ಪರ ಹುಡುಗಿ ಅದಿನಿ ಭಾಳ ಬೆಡಗಿ, ನಿಂದೈತಿ ನವಿಲಿನ ನಡಿಗಿ.
ಆಹಾ, ವರ್ಣೆ ಮಾಡ್ರಿ.
ಎಲ್ಲಾ ಮಗನ, ನಿನ್ನ ವರ್ಣನೆಯಲ್ಲಿ ಮನಸ್ಸಿಗೆ ಬತ್ತ.
ಕ್ಲಿಯರ್ ಮಾಡು.
ನಯನದಲ್ಲಿ ನೀ ಐನೂರು ಶೆಹರಾಬಾನು,
ವಾರೆ ವಾರೆ ವಾ.
ಒಳಗ್ ಬರ್ತೀರೇನ್ರಿ?
ಹಾಸ್ಯದಲ್ಲಿ ನೀ ಹಸುನೂರದ ಹೆಣ್ಣು,
ಹೌದಾ?
ಒಣಕಿ ನೋಡಿ
ಗಾಯನದಲ್ಲಿ ನೀ ಇಳಕಲ್ದ ಹೆಣ್ಣು, ನೀ ಹಾಡುತ್ತ ಬಾರೆ ನೀ ಶಿರೋಳದ ಹೆಣ್ಣೆ.
ಆಹಾ.
ಒಳಗ್ ಬರ್ತೀರೇನ್ರಿ?
ಅಯ್ಯೋ ನನ್ನ ಬಹುದ್ರ, ಇಷ್ಟ್ ನೀವು ವರ್ಣೆ ಮಾಡಿದಕ್ಕೆ ಏನು ಕೊಡಲಿ ನನ್ನ ಬಹುಮಾನ? ಜಡಸ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಒಣಕಿ ನೋಡಿರೇನ್ರಿ?
ಅದ ಒಣಗಿ ಸಂಬಂಧ ಜಗಳ ಆಡಕತ್ತಾರ ಅವ್ರಿಗೆ.
ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ.
ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ.
ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನ ನಿನ ಗಂಡಂತ.
Thank you thank you thank you thank you.
ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಸೀರೋಳ ಹೂವ
ಯಾವ್ದು ಹೊಡೆದೀರಿ, ಯಾವ್ದು ಹೊಡೆದೀರಿ?
ನನಗ ಕೊಟ್ಟೆಲ್ಲ ಮನಗಂಡ ನೋವ.
ತಿಂದೆನ ತಿಂದೆನ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನ ನಿನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಸೀರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಸೀರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಏನ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ.
ಕೊಡಚಿನ ಮಲಿಕಿ ಗೋಕಾಕ ಪಾಸ ತಿರುಗಿದು ನೆನಪಿಲ್ಲ, ಗೋಕಾಕ ಕರದಂತ ಬೆಳಗವ ಕುಂತ ತಿಂದುದು ನೆನಪಿಲ್ಲ, ವಿನಾಯಕ ಪಾಸ್ಪೋರ್ಟ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ, ಗುಂಗೇರಿ ಸರಕಲ ಪಾನಿಪುರಿ ಬೇಲಪುರಿ ತಿಂದುದು ನೆನಪಿಲ್ಲ, ತಿನ್ನಿಸಿದನೆಲ್ಲ ಹನುಮೇನಂತ ತಿಳ್ಕೊಬೇಡ ನನ್ನ ಗೆಳತಿ, ನೀರು ಬಿಟ್ಟದ ಹೊಟ್ಟೆಗ ಏನೋ ದಗದಗ ಆಗೇತಿ, ರಾತ್ರಿ ಬೆಳತನ ನಿನ ಚಿಂತ್ಯಾಗ ಮರಗುದ ನನಗೈತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಣವಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಲಾ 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 ಲಾ.
ಮಾಮ ನೋಡುನು, ಮಾಮ ನೋಡುನು.
ಯಾಕ ನಾ ಯಾಕ ಏನು
ಮೇಡಮ್ ಮಾರ ಮೋಡ್ಕ ತುಂಬಾಕ.
ಏ ಎಟ್ ಹೊಡ್ತೀರಿ ಒಮ್ಮೆ ಹೊಡ್ರಿ, ಹಗಲ ಮಾಡಿ ಹೊಡಿಬೇಡ್ರಿ.
ನಿಮ್ಮನ್ನ ನೋಡ್ಲೇ ಬೇಕು,
ನಿಮ್ ಜೋಡಿ ಹಂದಿ ತಿನ್ಬೇಕು,
ಒಮ್ಮೆ ಉರಿತದ ಒಮ್ಮೆ ತುರಿಸ್ತದ. ಯಾರು ಯಾರು ಮಾಡ್ಲಾರಿ?
ಲೇ ಸಿದ್ಯಾ,
ಏನೋ ಮದ್ಯ
ಅವ್ನು ಒಟ್ಟು ದೊಡ್ಡವ ಮಗನ ಮಾದೇ ಐತಿ ನನಗ.
ನಮ್ಮ ಮುತ್ತಿನ ಹೆಸರು ಅದೇದು.
ಅವ್ರದೇನ್ ಕೇಳ್ತಿ ಬಾಯಿಲಪ್ಪ, ನಾ ಹೇಳ್ತೀನಿ.
ನಿಮ್ ಮುತ್ತೇನ ಹೆಸರು ಇದೇ ಅದ.
ಅಪ್ಪ
ನಿಮ್ಮನ್ನ
ಯಾಕೋ ನಂಗೆ ಸಂಕಟ ಆಗ್ತೈತಿ ಪಪ್ಪ.
ಗ್ಯಾಸ್ ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ನಿನಗ ಸಂಕಟ ಆಯ್ತ ಅಂದ್ರ ಉಚ್ಚತೆ ಅವ್ವ ನನ್ನ ಚಣ್ಣದ ಲಾಡಿ.
ಅಪ್ಪ ನನ್ನ ಕಾಲ್ ಯಾಕೋ ಸುರು ಸುರು ಅನ್ನಾಗ್ತಾವಪ್ಪ.
ಯವ್ವ ಯಾಕೆ ಯವ್ವ ಬಾಯಾಗ ನೀರು ಜುರು ಜುರು ಬರತ್ತವೇನೆವ್ವ?
ಇಲ್ಲಪ್ಪ, ಮೂರ್ ಸರಿ ವಾಂತಿ ಮಾತ್ರ ಆಗಿತ್ತು ಪಪ್ಪ.
ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್.
ಕ್ಯಾಟ್ಯವ್ವೋ ನೀ ಪೂರಾ ಕೆಟ್ಟಿ ಮೂರು ತಿಂಗಳ ವಾಂತಿ ಆಗ್ಯಾದಂದ್ರ ನಿನಗೆ ಯಾರ ಮೂರಾಗ ಮಾಡ್ಯಾರಂದಂಗಾತು.
ನೀವು ತಾಯಿ ಆಗ್ತಿದ್ದೀರಾ.
ಏ ಬೇ ಯವ್ವ ನಿಮ್ಮ ಮೌನ.
ಅಪ್ಪ ಯಾರ್ ಮಾಡ್ಯಾರ ಕಟ್ಟಿ ಹಚ್ಚಿ ಕೇಳಪ್ಪ ಇವ್ರನ್ನ.
ಲೇ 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 ಭಾಡ್ಯ ನನ್ನ ಮಕ್ಕಳ್ರ್ಯಾ, ನನ್ನ ಮಗಳಿಗೆ ಮೂರಾಗ ಮುಂದಕ್ಕೆ ಬರ್ಸೋರ್ ಕಾರಣ ಯಾರಲೇ ಮಕ್ಕಳ್ರ್ಯಾ?
ನಾನೇ ಎಲೆ ಬೋದ್ರ ಗಂಡು.
ನೀನ್ಪ ಬೆಂಕಿ ಚಂಡನ,
ಇಲ್ಲಿದ್ದಾನೆ ದೊಡ್ಡ ಮನೆ ಹುಡುಗ.
ಯವ್ವ ಮಗಳ,
ನಿನ್ನವನ ಜನ್ಮಕ್ಕ ನಾಚಿಕರ ಬರ್ತೈತಿ ನಿನಗ. ಮಗಳ ಮನ್ಯಾಗ ಇಟ್ಕೊಂಡ ಎರಡು ಹೋರಿಗೆತ್ತಿ ಹಿಂದ ತಿರುಗಿಸಿ ಅಲ್ಲ ಮಗಳ ಮದ್ವಿ ಮಾಡಿ ಕೊಡಂಗಿಲ್ಲ, ನಿನ್ ಜನ್ಮಕ್ಕ ನಾಚಿಕೆರ ಆಯ್ತಿಲ್ಲ.
ಯವ್ವ ಇದು ಮೊದಲೇ ನನಗ್ ಗೊತ್ತಿತ್ತಂದ್ರ ನಾ ಯಾಕೆ ಹಿಂಗ್ ಮಾಡ್ತಿದ್ನಿ? ಅದ ನಿನಗ ಅಬ್ರು ಗಿಬ್ರು ಐತಿ ಇಲ್ಲ? ಹಾ
ನೀ ಮದ್ವಿ ಮಾಡ್ಲಿಲ್ಲ ನಂಗ್ ಬರಾಕತ್ನಿ, ನೀನ ಮದ್ವಿ ಮಾಡಿದಂದ್ರ ಮನ್ಯಾಗ ಇರ್ತಿದ್ನಿ.
ನಿಮ್ಮ ಅವನು ಕೊಟ್ನ ಅಂದ್ರ ಶಟ್ರ ಅಂಗಡಿ ಹೋಗಿ ಮತ್ತ
ಒಂದ್ ಕೋಡಪ್ಪ ಇಬ್ರು ಕರ್ಕೊಂಡ್ ಓಡಿ ಹೋಗ್ಬಿಡ್ತೀನಿ.
ಇಲ್ಲ, ಶೆಡ್ ಇಲ್ಲ, ಏನಿಲ್ಲ. ಯಾವ?
ಬಡದ್ ನೋಡ್ನಿ, ಅವನ್ ಜೋಡಿ ಓಡಿ ಹೋಗ್ ನೀ ಬಡದ್ ನೋಡ್ನಿ.
ಕೊಡದೈತ್ ನೋಡ್ರಿ ಇದು, ಕೊಡದೈತ್ ನೋಡ್ರಿ ಇದು.
ಏ, ಈ ಕಡೆ ಬಂದ್ಬಿಡು, ಈ ಕಡೆ ಬಂದ್ಬಿಡು.
ತೆಗಿ, ಓಡಿ ಹೋಗ್ಬೇಡವ.
ಹಲ್ಲ ಹಚ್ಚಿರೇನ್ರಿ?
ನೀವು ಓಡಿ ಹೋದ್ರೆ ಅದು ಯಾರು ಉಳಿತದವ ಈ ಊರಾಗ?
ಹಲ್ಲ ಹಚ್ಚಿರೇನ್ರಿ?
ಇರ್ಲವ, ಹೋಗು ನೋಡು ಮುಂದೆ.
ನೀ ನೀ ಮದ್ವಿ ಮಾಡ್ಕೊಡ್ತೀನಿ ಅಂತೇಳಿ ಬರ್ತೀನಿ ನಾ.
ಮದುವೆ ಮಾಡ್ಕೊಡ್ತೀನಿ ಅವ, ನಡಿ.
ಪಿಸ್ರಿಕೆ ಪಿಸ್ರಿಕೆ
ನಿನ್ನ ನಾಳೆಗೆ ಚಂದಂದು ವರ ಬಸವಣ್ಣ ಎಲ್ಲಟಿ ಬಸವಣ್ಣನಂತ ಹುಡುಗನ ಚಂದಾಗೆ ನೋಡಿ ಮದುವೆ ಮಾಡ್ಕೊಡ್ತೀನಿ ನಡಿ.
ಒಲ್
ವಲ್ಲ ಬಸವಣ್ಣಗ
ನಮ್ಮ ಅಣ್ಣದಾನೋ ನೀನ್ ಹೋಗೋದ್ ಹುಗ್ಗಿ ಉಂಡಿ,
ಹಿಂಗತ್ತಂದ್ರ ಡೊಳ್ಳು ಬಾರಿಸ್ತೀನಿ.
ವಿಠ vittalchikkalagundi
ಕುಣಿತೀರೇನ್ರಿ?
ತಮ್ಮದಾನೋ ನೀನ್ ಹೋಗೋದ್ ಹುಗ್ಗಿ ಉಂಡಿ.
ನೀವು ತಾಯಿ ಆಗ್ತಿದ್ದೀರಾ.
ತಮ್ಮದ ನಾಯವ
ಯಾಕೆ ಇವಕ್ಕೆ ನೀನ್ ಜಗ್ ಹತ್ತೈತೇನ?
ಎಲ್ಲಿ ಅವ ಹತ್ತಂಗ್ ಕಾಣ್ತದ. ಯಾಕಂದ್ರೆ ಇವ್ರ ಮಕ್ಳು
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ಯಪ್ಪ, ಅದ್ರ ಸಂಬಂಧ ಗುದ್ದಾಡಕತ್ತೀನಿ.
ಗುದ್ದಾಡಕತ್ತಿದಿ.
ಹ್ಮ್
ಹ್ಞೂ, ಅವ್ನ ಹಾದಿ ಬಿದ್ಯಾಗ
ಮತ್
ಚಿನ್ನು ಗೊತ್ತನ್ರಿ?
ಎಲ್ಲಿ ಗುದ್ದಾಡಿದ್ರು ಕೆಲಸ ಆಗಂಗಿಲ್ಲ, ತಾದಿ ಬಿದ್ದಾಗ ಗುದ್ದಾಡ್ಬೇಕು ನೀನು.
ನೋಡಿ. ಅದೇ ನನಗೆ ಗೊತ್ತಿದ್ದಿತ್ತು, ನೀನೇ ಹೇಳಾಕತ್ತಿದ್ ನೋಡಿ. ಅವ ಹೋಗು ನಡಿ.
ಯಾಕ ಪಾಪ ಅವಂಗೇನ್ ಏ ಕೊಡು ಕೊಡು ಕೊಡು
ವಯಸ್ಸು ಬಾಳ ಆಗ್ಯಾವನ್ರಿ?
ಪೈಲ ನೀ ಎಲ್ಲಿ ಗುದ್ದಾಡಿದಿ
ಕೊಡ್ ಕೊಡ್ತಾರ ಕೊಡ್ತಾರ ತಗೋ ಕೊಡು ತಗೋ.
ವಯಸ್ಸು
ಎಟ್ಟರ ಬರಗೆಟ್ಟು ಗಂಡ ಮಕ್ಳನ್ನ ಬಿಡಂಗಿಲ್ಲ ಅಲ್ಲ ನೀನು.
ಜಳಕ ಮಾಡಿರೇನ?
ಕೇಳದವ್ ನೀ ಪೈಲ ನಾವ್ ಯಾರ ಗುದ್ದಾಡ ಅಂತ ಹೇಳಿ.
ಜಳಕ ಮಾಡಿರೇನ?
ನಿಂದೇನೋ ಗಪ್ಪ ನಿಂತಿ.
ನೀವೇ ನಡಿಸಿರ್, ನಾ ಏನ್ ಮಾತಾಡ್ಲಿ?
ಕೊಡದೈತ್ ನೋಡ್ರಿ ಇದು.
ಯಾ ಹೋ ಅಪ್ಪ, ಬಾಳ ಸಮಾಧಾನ ಐತಪ್ಪ ಇದು ಹೋರಿ.
ಬಾಳ ಸಮಾಧಾನ ಅವ. ಆಯ್ ತಕ್ಲೆ ಅವ ಊರಾಗ ಮೆಕ್ಕಿದ ಮಗ ಅದನವ.
ಆ ಟಕಳ ಆ ಟಕಳ ಬೆರಕಿದಾನ.
ಸ ಹಗರಿಲ್ಲ ಮಗ ಇವ.
ಯಾವ ಅಲ್ಪ ನಾ ಇವನ ಹಾಕಿನಿ.
ಅವನ ಕೇಳ
ಹ್ಮ್
ಅವನ್ ಯಾವ್ದೋ ಕುಲ್ಲಾನೆ ಲಂಗುಟಿನೇ ಕೈಯಾಗ.
ಬಾಯ್, ನೀ ಯಾವಾಗ ನೋಡಕ್ ಹೋಗಿದ್ದಿ? ಯಾವಾಗ?
ಮಾನ್ಯ ನಮ್ಮೂರ್ ಜಾತ್ರೆಗ ಹ ಬಿಡ್ಲಾಕ ಯಾರ ಅಂತಾರೆ, ಯಾನೂ ಇಲ್ಲ ಬಿಡ್ಲಾಕ ಅಲ್ಲಿ.
ಅವನು ಬಿಟ್ಟಿಲ್ಲ ನೀ?
ನಡಿಯವ.
ಓ ಆ ಲಾ ಲಾ ಲಾ. ಶ್ರೀರೋಣ ಬಾರಿಬಿಗರ ಏನೈದಿ ನಿನಗದರ, ಶ್ರೀರೋಣ ಬಾರಿಬಿಗರ ಏನೈದಿ ನಿನಗದರ. ಜಾಕೀಲೆ ಇಟ್ಗೋರ ಗಿಂಡಿ ಕನಲ ಅನಸ್ತಾರ, ಈ ಕರ್ಜಿಗೆ ಮಾಗೋಣ ನಿನ ಗಿಂಡಿಗೆ ಕಲ್ಲ ಒಗಿತಾರ.
ಏನು ಯಾರವರು? ಏನ್ ಮಾಡ್ತಾರೋ?
ಶ್ರೀರೋಣ ಬಾರಿಬಿಗರ ಏನೈದಿ ನಿನಗದರ, ಜಾಕೀಲೆ ಇಟ್ಗೋರ ಗಿಂಡಿ ಕನಲ ಅನಸ್ತಾರ, ಈ ಕರ್ಜಿಗೆ ಹುಡುಗೂರ ನಿನ್ನ ಗಿಂಡಿ ಕಲ್ಲ ಒಗಿತಾರ. ಲಾ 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 ಲಾ.
ಈಗಿನೆಲ್ಲೇ ನೋಡೇನಿ.
ಯಪ್ಪ ಬಾ, ನಿ- ನಿಂದೇನ್ ಸ್ಥಿತಿ ಇದು? ಮದ್ವಿ ಮಾಡ್ತಿಲ್ಲ?
ಏ ಮಾಡ್ತೀನಿ.
ನಿಲ್ಯ.
ಸಿದ್ಯಾ ಮಾಡದ್ಲೇ ಇವ ನಾನು ಮುಯ್ಯ.
ಏ ಕೆಟ್ಟ ಬಾದಪ್ಪ ಮಾದೆ.
ಏ ಬಾ ಬಾ.
ಬಾಳ ಬಾದ. ಮುಂದೆ ನೋಡು, ಮುಂದಿನ ಸನ್ನಿವೇಶ ನೋಡು ಮಗನೇ ಅವನಿಗೆ. ಇವತ್ತು ಮುಂಜಾನೆ ಆರಕ್ಕೆ ಐತಲ್ಲ ದಿನ ಸವತ್ತ ಗುಡ್ಯಾಗ.
ನಡಿ ಹೋಗು.
ನಡ್ಯಾವ.
ಕಣ್ಣ ಮುಚ್ಚೆ ಕಾಡೆ ಗುಡೆ ಆಟ ನನ್ನ ಬಾಳು, ಯಾರ್ಯಾರ ಹಣೆಲ್ಲೇನೇನಿದೆ ಬಲ್ಲವ್ರ್ಯಾರು ಹೇಳು. ಅಯ್ಯೋ ನನ್ನ ವಿಧಿ ಶವ ಚಿಟ್ಟೆ ಹೇರುತ್ತಿದೆ, ವಿಧಿ ಕತೆ ಮುಗಿದಿದೆ. ವಿಧಿಯ ನಾಟಕ ಓ, ವಿಧಿಯ ನಾಟಕ ಬದುಕು ಸೂತಕ.